ಯೇಸು ಹೀಗೆಂದು ಹೇಳಿದರು, ಶಾಸ್ತ್ರಗಳಿಂದ ನಿತ್ಯ ಜೀವವು ದೊರೆಯುತ್ತದೆಂದು ನೀವು ನೆನೆಸಿ ಅವುಗಳನ್ನು ವಿಚಾರಿಸುತ್ತೀರಲ್ಲ, ಅವುಗಳು ನನ್ನ ವಿಷಯದಲ್ಲಿ ಸಾಕ್ಷಿ ಕೊಡುವವುಗಳಾಗಿವೆ. ನಿತ್ಯ ಜೀವವನ್ನು ಹೊಂದಲು ನಾವು ಶರೀರದಲ್ಲಿ ಈ ಭೂಮಿಗೆ ಬರುವ ದೇವರನ್ನು ಸಂಧಿಸಬೇಕು. ಯಾವುದೇ ಸಭೆಯಲ್ಲಿ ನಿತ್ಯ ಜೀವವನ್ನು ನೀಡಲಾಗುವುದಿಲ್ಲ, ಆದರೆ ದೇವರು ನೆಲೆಸುವ ಸ್ಥಳದಲ್ಲಿ ನಿತ್ಯ ಜೀವದ ಆಶೀರ್ವಾದವನ್ನು ನೀಡಲಾಗುತ್ತದೆ. ದೇವರ ಹಬ್ಬಗಳ ಪಟ್ಟಣವಾದ ಚೀಯೋನಿನಲ್ಲಿ ದೇವರು ನೆಲೆಸಿರುತ್ತಾರೆ ಮತ್ತು ಅಲ್ಲಿ ಅವರು ನಮ್ಮ ಘನಹೊಂದಿದ ದೇವರಾಗಿದ್ದಾರೆ. ವಾರಗಳ ಹಬ್ಬ, ಸಬ್ಬತ್ ದಿನ ಮತ್ತು ವಾರ್ಷಿಕ ಹಬ್ಬಗಳು, ಮೂರಾವರ್ತಿ ಏಳು ಹಬ್ಬಗಳು, ಪಸ್ಕ ಹಬ್ಬ, ಹುಳಿಯಿಲ್ಲದ ರೊಟ್ಟಿಯ ಹಬ್ಬ, ಪ್ರಥಮ ಫಲದ ದಿನ, ವಾರಗಳ ಹಬ್ಬ, ತುತ್ತೂರಿಗಳ ಹಬ್ಬ, ಸರ್ವದೋಷ ಪರಿಹಾರಕ ದಿನ ಮತ್ತು ಪರ್ಣಶಾಲೆಗಳ ಹಬ್ಬ ಚೀಯೋನಿನಲ್ಲಿ ನೀಡಲಾದ ನಿತ್ಯ ಜೀವದ ಸತ್ಯವಾಗಿದೆ. ಅವುಗಳಲ್ಲಿ ಯೇಸು ರೊಟ್ಟಿ ಮತ್ತು ದ್ರಾಕ್ಷಾರಸವನ್ನು ನೀಡಿ ಅದನ್ನು ತನ್ನ ಮಾಂಸ ಮತ್ತು ರಕ್ತ ಎಂದು ಉಲ್ಲೇಖಿಸಿ, ಅದನ್ನು ತಿನ್ನುವವನು ಶಾಶ್ವತವಾಗಿ ಜೀವಿಸುವನು ಎಂದು ವಾಗ್ದಾನ ಮಾಡಿದ ದಿನವೇ ಪಸ್ಕ ಹಬ್ಬವಾಗಿದೆ. ಪಸ್ಕ ಹಬ್ಬವನ್ನು ಆಚರಿಸುವ ಮೂಲಕ ನೀವು ದೇವರಲ್ಲಿ ಒಂದಾಗುವಿರಿ ಮತ್ತು ಅವರ ಮಕ್ಕಳಾಗುವಿರಿ. ಹಾಗಾಗಿ ವಿಪತ್ತುಗಳು ಬಂದಾಗ ದೇವರ ಮಾಂಸ ಮತ್ತು ರಕ್ತವನ್ನು ನೋಡಿ ಅದು ನಿಮ್ಮ ಮೇಲೆ ಹಾದು ಹೋಗುತ್ತದೆ. ದೇವರು, ನೀನು ನನ್ನವನೇ, ಅವು ನಿನ್ನನ್ನು ಮುಣುಗಿಸವು, ಜ್ವಾಲೆಯು ನಿನ್ನನ್ನು ದಹಿಸದು ಎಂದು ಹೇಳಿದರು. ದೇವರು ವಿಪತ್ತುಗಳನ್ನು ತರಲು ಕಾರಣವೆಂದರೆ ಜನರು ದೇವರ ವಾಕ್ಯವನ್ನು ಬಿಟ್ಟುಬಿಟ್ಟಿದ್ದಾರೆ. ಜೀವದ ಮಾರ್ಗವನ್ನು ಕಲಿಸುವ ಮತ್ತು ಜೀವವನ್ನು ನೀಡುವ ದೇವರ ವಾಕ್ಯವನ್ನು ನೀವು ಅನುಸರಿಸಿದಾಗ ಮಾತ್ರ ರಕ್ಷಣೆ ಹೊಂದಬಹುದು. ಕೆಲವರು ಪಸ್ಕ ಹಬ್ಬ ನಾಶವಾಯಿತು ಎಂದು ಹೇಳುತ್ತಾರೆ, ಆದರೆ ದೇವರು ತನ್ನ ಜನರಿಗೆ ಅದನ್ನು ಶಾಶ್ವತ ನಿಯಮವೆಂದು ತಲತಲಾಂತರಕ್ಕೂ ಆಚರಿಸಬೇಕು ಎಂದು ಆಜ್ಞಾಪಿಸಿದರು. ಯೇಸು ತನ್ನ ಶಿಲುಬೆಯ ಮರಣದ ಮೊದಲು ಪಸ್ಕ ಹಬ್ಬವನ್ನು ತನ್ನ ಚಿತ್ತದಂತೆ ಬಿಟ್ಟು ಹೋದರು. ಅದೇಕೆಂದರೆ ಅಮರತ್ವವುಳ್ಳ ದೇವರ ದೇಹದಲ್ಲಿ ಭಾಗಿಯಾಗುವ ಮೂಲಕ ನಾವು ನಿತ್ಯ ಜೀವವನ್ನು ಹೊಂದಲು ಅನುಮತಿಸುವ ಹೊಸ ಒಡಂಬಡಿಕೆಯ ಪಸ್ಕದ ಸತ್ಯವನ್ನು ತಂದುಕೊಡಲು ಯೇಸು ಎರಡು ಸಾವಿರ ವರ್ಷಗಳ ಹಿಂದೆ ಮತ್ತು ಈ ಕಾಲದಲ್ಲಿ ಮತ್ತೆ ಬಂದರು.
ನಮಗೆ ಹೊಸ ಒಡಂಬಡಿಕೆಯ ಪಸ್ಕ ಹಬ್ಬವನ್ನು ತಂದುಕೊಟ್ಟ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರ ಕುರಿತು ನಾವು ಬೋಧಿಸಬೇಕು ಮತ್ತು ಇತರರು ಅವರನ್ನು ನಂಬುವಂತೆ ಮುನ್ನಡೆಸಬೇಕು. ಇ ಆರ್ ವಿ ಸತ್ಯವೇದ ಯೆಶಾಯ ಅಧ್ಯಾಯ ಎರಡು ವಚನ ಎರಡರಿಂದ ಮೂರರಲ್ಲಿ ಬಹು ಜನಾಂಗಗಳು ಚೀಯೋನಿಗೆ, ಯೆರೂಸಲೇಮಿಗೆ ಜೀವಮಾರ್ಗವನ್ನು ಕಲಿಯಲು ಹೊರಟು ಬರುವವು ಎಂದು ಬರೆಯಲಾಗಿದೆ. ಈ ವಾಕ್ಯದ ಪ್ರಕಾರ ಬಹು ಜನಾಂಗಗಳು ಪಾರಿವಾಳಗಳಂತೆ ಕೊರಿಯಾಗೆ ಹಾರಿ ಬರುತ್ತಿವೆ. ಅವರು ನಿತ್ಯ ಜೀವದ ವಾಕ್ಯಗಳನ್ನು ಕೇಳುವ ಕ್ಷಾಮದಿಂದ ಬಳಲುತ್ತಿದ್ದರು. ಆದರೆ ದೇವರು ಪೂರ್ವದ ದೇಶವಾದ ಕೊರಿಯಾಗೆ ಪಸ್ಕ ಹಬ್ಬವನ್ನು ತಂದಾಗ ಅವರು ನಾನೂ ಹೋಗುತ್ತೇನೆ ಎಂದು ಹೇಳುತ್ತಾ ದೇವರನ್ನು ಮತ್ತು ಆತ್ಮರಕ್ಷಣೆಯ ಅನುಗ್ರಹವನ್ನು ಹುಡುಕಿ ಬಂದರು. ನೋಹನ ಕಾಲದಲ್ಲಿ ನಾವೆಯನ್ನು ಪ್ರವೇಶಿಸಿ ಎಂದು ಹೇಳಿದರು ಮತ್ತು ಈಗ ವಿಪತ್ತು ಬರುವ ಮೊದಲು ಚೀಯೋನಿಗೆ ಓಡಿಹೋಗಿ ಎಂದು ಹೇಳಿದ್ದಾರೆ. ಚೀಯೋನ್ ಆತ್ಮರಕ್ಷಣೆಯ ಸುರಕ್ಷಿತ ನಾವೆಯಾಗಿದೆ. ನಾವು ಚೀಯೋನಿನಲ್ಲಿ ನೆಲೆಸಿರುವ ದೇವರನ್ನು ಹುಡುಕಬೇಕು. ಚೀಯೋನಿನಲ್ಲಿ ದೇವರು ಅನ್ ಸಂಗ್ ಹೊಂಗ್ ಎಂಬ ಹೆಸರಿನಲ್ಲಿ ಬಂದರು ಮತ್ತು ಹೊಸ ಒಡಂಬಡಿಕೆಯ ಪಸ್ಕ ಹಬ್ಬದ ಮೂಲಕ ಮರಣವನ್ನು ನಿರ್ನಾಮ ಮಾಡಿದರು. ಜನರು ನಿತ್ಯ ಜೀವದ ಸತ್ಯವನ್ನು ತಂದು ಕೊಡುವವರಿಗಾಗಿ ಕಾಯುತ್ತಿದ್ದಾರೆ ಮತ್ತು ಸತ್ಯವೇದದಲ್ಲಿ ಅಡಗಿರುವ ಜೀವದ ಸತ್ಯವಾದ ಪಸ್ಕ ಹಬ್ಬದೊಂದಿಗೆ ದೇವರು ಚೀಯೋನಿಗೆ ಬಂದರು. ಆದ್ದರಿಂದ ನಾವು ಎಷ್ಟು ಧನ್ಯರು! ಚೀಯೋನಿನಲ್ಲಿ ನೀಡಲಾದ ಆಶೀರ್ವಾದಗಳ ಬಗ್ಗೆ ಅನೇಕ ಜನರಿಗೆ ಬೋಧಿಸೋಣ, ಹಾಗಾಗಿ ಅವರು ರಕ್ಷಿಸಲ್ಪಡಬಹುದು. ಮಾನವನ ಜೀವನವು ಸ್ವಲ್ಪ ಸಮಯವಿದ್ದು ನಂತರ ಕಣ್ಮರೆಯಾಗುವ ಹಬೆ ಮತ್ತು ಮುಂಜಾನೆಯ ಇಬ್ಬನಿಯಂತಿದೆ. ಆದರೆ ನಮ್ಮ ಜೀವಿತಾವಧಿಯಲ್ಲಿ ನಾವು ದೇವರನ್ನು ನಂಬಬೇಕು ಮತ್ತು ಆತ್ಮರಕ್ಷಣೆಗಾಗಿ ಸಿದ್ಧರಾಗಿರಬೇಕು. ನಾವು ಬೋಧಿಸದಿದ್ದರೆ ಆತ್ಮರಕ್ಷಣೆಯ ಸುವಾರ್ತೆಯನ್ನು ಯಾರು ಕೇಳಲು ಸಾಧ್ಯ? ಅವರು ಚೀಯೋನನ್ನು ಹೇಗೆ ಪ್ರವೇಶಿಸಬಹುದು? ದೇವರ ಪರವಾಗಿ ಅವರನ್ನು ಎಚ್ಚರಗೊಳಿಸುವ ಜವಾಬ್ದಾರಿ ನಮ್ಮದು. ಸತ್ಯವನ್ನು ಕೇಳಿದ ನಂತರ ಅವರು ಬರುತ್ತಾರೆಯೇ ಇಲ್ಲವೇ ಎಂಬುದು ಅವರ ಆಲೋಚನೆಗಳ ಫಲವಾಗಿದೆ. ನಮಗೆ ನಮ್ಮ ಜವಾಬ್ದಾರಿಯನ್ನು ನಾವು ನಿರ್ವಹಿಸಬೇಕು. ಸರಿಯಾಗಿ ಶುಭದ ಸುವಾರ್ತೆಯನ್ನು ಸಾರುವವರ ಪಾದಗಳು ಎಷ್ಟು ಅಂದವಾಗಿವೆ ಎಂದು ದೇವರು ಹೇಳಿದರು. ದೇವರು ಕೂಡ ತನ್ನ ಕಳೆದುಹೋದ ಮಕ್ಕಳನ್ನು ಹುಡುಕಲು ಪರಲೋಕದಿಂದ ಈ ಭೂಮಿಗೆ ಬಂದರು ಮತ್ತು ಅವರ ಸ್ವರ್ಗಾರೋಹಣದ ಮೊದಲು ದೇವರ ಹಬ್ಬಗಳ ಪಟ್ಟಣವಾದ ಚೀಯೋನಿನಲ್ಲಿ ನೀಡಿದ ಆತ್ಮರಕ್ಷಣೆಯ ಸುದ್ದಿಯಾದ ಹೊಸ ಒಡಂಬಡಿಕೆಯ ಪಸ್ಕವನ್ನು ಶ್ರದ್ಧೆಯಿಂದ ಬೋಧಿಸುವಂತೆ ಹೇಳಿದರು. ಹಾಗಾಗಿ ನಾವು ನಿತ್ಯ ಜೀವನವನ್ನು ಸ್ವೀಕರಿಸಿ ವಿಪತ್ತುಗಳಿಂದ ತಪ್ಪಿಸಿಕೊಳ್ಳಬಹುದು.
ಕೆಲಸಗಾರರು ಕೆಲಸದ ಸ್ಥಳಗಳಲ್ಲಿ, ವಿದ್ಯಾರ್ಥಿಗಳು ಅವರ ಶಾಲೆಗಳಲ್ಲಿ, ಸೈನಿಕರು ಅವರ ಮಿಲಿಟರಿ ನೆಲೆಗಳಲ್ಲಿ ಮತ್ತು ಇತರರು ನೆರೆಹೊರೆಯಲ್ಲಿ ಅನೇಕ ಜನರನ್ನು ಚೀಯೋನಿಗೆ ಕರಕೊಂಡು ಬರಲು ಮತ್ತು ಅವರನ್ನು ಆತ್ಮರಕ್ಷಣೆಗೆ ಮುನ್ನಡೆಸಲು ನಾವು ದೇವರ ವಾಕ್ಯವನ್ನು ತ್ವರಿತವಾಗಿ ಹರಡೋಣ. ಈ ಧ್ಯೇಯವನ್ನು ನಿರ್ವಹಿಸುವ ಮೂಲಕ ನೀವು ದೇವರಿಂದ ಹೆಚ್ಚು ಪ್ರೀತಿ ಮತ್ತು ಅನೇಕ ಪ್ರತಿಫಲಗಳನ್ನು ಸ್ವೀಕರಿಸುತ್ತೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ.